Sarkari Nyaya Bele Angadi, ಈ ಒಂದು ಟೈಟಲ್ ಕೇಳಿದ ತಕ್ಷಣನೇ ಮನ್ಸಕ್ಕೊಂದು ಒಂದು ಏನೋ ಒಂದು ಯುನೀಕ್ ಆಗಿರೋದು ಒಂದು ಕತೆ, ಏನೋ ಒಂದು ಯುನೀಕ್ ಆಗಿರೋದು ಒಂದು ಕಾನ್ಸೆಪ್ಟ್ ಅಂತ ಬರುತ್ತೆ. I think ನನಗೂ ಅದೇ ಥರ ಇತ್ತು. ರಾಮಮೂರ್ತಿ ಸರ್ ಬಂದಾಗ, ಹರೀಶ್ ಸರ್ ಬಂದಾಗ, ಗಿರೀಶ್ ಸರ್ ಬಂದಾಗ, ಮೂರ್ತಿ ಅವ್ರು ಬಂದಾಗ, ಎಲ್ಲರೂ ಮನೆ ಬಂದು ಕತೆ ನರೇಟ್ ಮಾಡಿದ್ದು. ಫಸ್ಟ್ ಆಫ್ ಆಲ್, ಎಂಥ ಸೀನಿಯರ್ ರೈಟರ್ ಡೈರೆಕ್ಟರ್ ನಮ್ಮ ಮನೆಗೆ ಬಂದು ಈ ಥರ ಒಂದು ಕಾನ್ಸೆಪ್ಟ್ ಇದೆ ಅಂತ. I still remember that ನನಗೂ ತುಂಬ ಹೊಸದಿತ್ತು, ಸರ್ಗೂ ತುಂಬ ಹೊಸದಿತ್ತು. ನಾನು ಸರ್ ಏನು ಕೇಳಿದ್ದು, ಇವರು ಈ ಥರ ಪಾತ್ರ ಮಾಡ್ತಾರಾ? ಆ್ಯಂಡ್ ನಾನೇನು ಹೇಳಿದ್ದು, ನನಗೆ ಈ ಥರ ಪಾತ್ರ ಸೂಟ್ ಆಗುತ್ತಾ ಇಲ್ಲ ಅಂತ. Because ಏನಾಗುತ್ತೆ, ಒಂದು ಆ್ಯಕ್ಟರ್ ಆಗಿ ಒಂದು ನೀವು ಹೇಳ್ದಂಗೆ ಒಂದು ಇಮೇಜ್ ಅನ್ನೋದು ಆಗಿರುತ್ತೆ ನಮಗೆ ಬೇರೆ ಬೇರೆ. So I am one of the few actors that has done multiple roles, different different kinds of roles. Glamorous roles ಮಾಡಿದ್ದೀನಿ, ನಾನ್ ಗ್ಲಾಮರಸ್ ರೋಲ್ಸ್ ಮಾಡಿದ್ದೀನಿ, ಆ್ಯಕ್ಷನ್ ಮಾಡಿದ್ದೀನಿ. ಸೊ ನನಗೂ ಒಂದು ಹೊಸದಾಗಿ ಒಂದು ಕಾನ್ಸೆಪ್ಟ್ ನಾನು ಮಾಡ್ಬೋದಾ ಅಂತ ಒಂದು ನನ್ನ ಮೇಲೆ ಒಂದು ಚಾಲೆಂಜ್ ಥರ ಇತ್ತು ನನಗೆ. ಆ್ಯಂಡ್ ಈ ಥರ ಒಂದು ಪಾತ್ರಕ್ಕೆ ನಾನು ಸೂಟ್ ಆಗ್ತೀನಿ ಇಲ್ಲ ಅಂತ ನನಗೂ it was like ಕುತೂಹಲ ಇತ್ತು ನನ್ನ ಮೈಂಡಲ್ಲಿ. ಸೊ because ಈ ಕತೆ ಕೇಳಿದಾಗ it demanded something I have never done before. ಅಂದರೆ ಈ ಒಂದು ಲುಕ್ ಆಗಲಿ, ಈ ಒಂದು ಡೈಲಾಗ್ಸ್ ಆಗಲಿ, ಒಂದು ಬಾಡಿ ಲ್ಯಾಂಗ್ವೇಜ್ ಆಗಲಿ. ಸೊ ನಾನು ನಿಜವಾಗ್ಲೂ hats off. First of all, it is such a huge honor to be working with a legendary director and writer like Ramamurthy sir. So first of all, it's like a dream come true for any actor. ನಮಗೆ ನಾವು ಇಷ್ಟು ಸಿನಿಮಾಗಳು ಮಾಡಿರ್ತೀವಿ, ಬೇರೆ ಬೇರೆ ರೀತಿಯಾದ ಸಿನಿಮಾಗಳು ಮಾಡಿರ್ತೀವಿ, ಬಟ್ ಒಂದು ಸೀನಿಯರ್ ಡೈರೆಕ್ಟರ್ ಜೊತೆ ವರ್ಕ್ ಮಾಡಬೇಕು ಅಂತ ಆಸೆ ಇರುತ್ತೆ ಎಲ್ರಿಗೂ. So thank you so much, sir, for believing in me. And ನಿಜವಾಗ್ಲೂ it was such a learning experience to be working with somebody like him. And ಅವ್ರು ಸೂಪರ್ ಸ್ಟಾರ್ಸ್ ಜೊತೆ ವರ್ಕ್ ಮಾಡಿದ್ದಾರೆ, ರಾಜ್ಕುಮಾರ್ ಅವ್ರ ಜೊತೆ ವರ್ಕ್ ಮಾಡಿದ್ದಾರೆ, ಮಾಲಾಶ್ರೀ ಮ್ಯಾಮ್ ಜೊತೆ ವರ್ಕ್ ಮಾಡಿದ್ದಾರೆ. So it's an honour for somebody this young. ಈ ಒಂದು ನನಗೂ ಬಹುಶಃ 15 ಇಯರ್ಸ್ ಆಗಿದೆ ಇಂಡಸ್ಟ್ರಿಯಲ್ಲಿ, ಆದ್ರೂ I feel like I am a newcomer and I want to learn every day. And ಅಂಥ ಸಂದರ್ಭದಲ್ಲಿ ಈ ಥರ ಒಂದು ಕತೆ ಬರಬೇಕು, ಈ ಥರ ಒಂದು ಲುಕ್ ಬರಬೇಕು ಅಂದರೆ I was really happy. And ಇವಾಗ ರಶಸ್ ನೋಡಿದ್ರೆ, ಇವಾಗ ನಮ್ಮ ಫಸ್ಟ್ ಸ್ಕೆಡ್ಯೂಲ್ದು ನಾವೇನೇನು ಮೇಕಿಂಗ್ ಮಾಡಿದ್ವಿ, ಏನೇನು ಶೂಟ್ ಮಾಡಿದ್ವಿ, ಅದು ನೋಡಿದ್ರೆ ನಮಗೆ ಅನ್ಸ್ಬಿಡುತ್ತೆ, ಹೌದಾ, ನಾನು ಈ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಾ ನಾನು? Because for me it was very challenging. ನನಗೆ ಈ ಥರ ಮೋಲ್ಡ್ ಆಗಬೇಕು ಅಂದರೆ ಒಂದು ಕ್ಯಾರೆಕ್ಟರಲ್ಲಿ, I feel it's always challenging for an actor. So ತುಂಬ ಖುಷಿ ಆಯಿತು ನನಗೆ. Pavan has done a fantastic job with the camera work. ಪ್ರತಿಯೊಬ್ಬರು ಪರ್ಸನ್ ಈ ಸಿನಿಮಾದಲ್ಲಿ ಅವ್ರವ್ರದ್ದೇ ಆದಂಥ ಒಂದು ಮೋಲ್ಡ್ ಆಗಿರುವಂಥ ಕ್ಯಾರೆಕ್ಟರ್ಗಳಿದೆ ಸಿನಿಮಾದಲ್ಲಿ. Of course, Kumarji also is, it's such an honour to be working with such a senior person. So ನಮ್ಮ ಜೊತೆ ವರ್ಕ್ ಮಾಡಿದ್ದಕ್ಕೂ it was really, really amazing working with you. And he is so humble, he is such an amazing performer. And ಒಂದು ವೆರಿ ಸ್ವೀಟ್, ಒಂದು ವೆರಿ ಡಿಫ್ರೆಂಟ್ ಆಗಿರುವಂಥ ಒಂದು ಕೆಮಿಸ್ಟ್ರಿ ಇರುವಂಥ ಒಂದು ಪೇರಿಂಗ್ ಇದೆ ಈ ಸಿನಿಮಾದಲ್ಲಿ ನಮ್ಮಿಬ್ರದ್ದು. So I think that it's the innocence of love, the innocence of a pair, the innocence of a small town ಕಪಲ್ದು ಅನ್ನೋದು ಏನಿದೆ. ಆ್ಯಂಡ್ ನಿಜವಾಗ್ಲೂ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಈ ಒಂದು pairing. And I myself looking forward to seeing all our scenes. ನೀವು ಅಂತೂ ಡಬ್ಬಿಂಗ್ ಮಾಡಿದ್ದೀರಾ ಆ್ಯಂಡ್ ನಾವು ಸ್ವಲ್ಪ ಇದು ಮಾಡಿದ್ವಿ, ರಶಸ್ ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ.